ನಮಸ್ಕಾರ. Shivarama Karantha Vedike ಬೆಂಗಳೂರು ಇವರು ಬಹಳ ಮುತುವರ್ಜಿ ವಹಿಸಿ ಆಯೋಜಿಸಿದಂತಹ ಕಾರಂತರ ಕಾದಂಬರಿಗಳ ಚರ್ಚೆ ಒಂದು ಒಳ್ಳೆಯ ಉಪಕ್ರಮ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಎಷ್ಟೇ ಪ್ರಸಿದ್ಧಿ ಪಡೆದ ಸಾಹಿತ್ಯ ಆದರೂ ಕೂಡ ವರ್ಷಕ್ಕೊಮ್ಮೆಯೋ 2 ವರ್ಷಗಳಿಗೊಮ್ಮೆಯೋ ಪುನರ್ಚರ್ಚೆಗೆ ಒಳಗಾಗೋದ್ರಿಂದ ಜೊತೆಯಾಗಿ ಸಾಗ್ತಾ ಇರುವವರ ಯೋಚನೆಯ ಆವರಣ ವಿಸ್ತಾರಗೊಳ್ಳಲಿಕ್ಕೆ ಅನುವು ಮಾಡಿಕೊಡುತ್ತೆ. ತನ್ನ ಪ್ರಸ್ತುತತೆಯನ್ನು ಸಾಬೀತುಪಡಿಸುತ್ತಲೇ ಹೊಸ ಬಣ್ಣಗಳಲ್ಲಿ ಅರಳಿಕೊಳ್ಳುತ್ತೆ. ಈ ದೃಷ್ಟಿಯಿಂದ ಮೊದಲು ಈ ವೇದಿಕೆ ಎಲ್ಲರಿಗೂ ಅಗತ್ಯವಾಗಿ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಶಿವರಾಮ್ ಕಾರಂತರು ಭೌತಿಕ ಪ್ರಪಂಚದ ಚಲನಶೀಲತೆಯನ್ನ, ಇಲ್ಲಿ ಬದುಕಿಗಾಗಿ ನಡೆಯುವ ಹೋರಾಟವನ್ನ, ಕಾಲದ ವಾಸ್ತವಿಕತೆಯನ್ನ, ಮಾನಸಿಕ ಆಕಾರ ವಿಕಾರಗಳನ್ನ ಆಳದಿಂದ, ಭಾವಭರಿತವಾದ ಹೃದಯದಿಂದ, ತೀಕ್ಷ್ಣವಾಗಿ ವಿಮರ್ಶಾತ್ಮಕ ಕಣ್ಣಿನಿಂದ, ಪಾರದರ್ಶಕ ಸಂವೇದನೆಯಿಂದ ಗಮನಿಸಲಿಕ್ಕೆ, ಅರ್ಥ ಮಾಡಿಕೊಳ್ಳಿಕ್ಕೆ ಮತ್ತು ಪರೀಕ್ಷಿಸಲಿಕ್ಕೆ ಪ್ರಯತ್ನಿಸಿದವರು. ಅದಕ್ಕಾಗಿ ಅವರ ರಚನೆಗಳು ಕಾಲದ ಮಿತಿಯನ್ನ ಮೀರಿ ಆ ಸಮಯಕ್ಕೆ ಸಾಕ್ಷಿಯಾಗ್ತವೆ. ಕಾರಂತರು ತನ್ನ ಸಮಯ, ಸಮಾಜ, ಜೀವನ ಮತ್ತು ಪರಿಸರದೊಂದಿಗೆ ಸಂಪೂರ್ಣ ಸಂಪರ್ಕವನ್ನ, ಹೊಂದಾಣಿಕೆಯನ್ನ ಸಾಧಿಸಿರೋದ್ರಿಂದ ಅವರ ಕೃತಿಗಳು ಮೌಲಿಕವಾಗಿವೆ. ತಮ್ಮ ಅನುಭವಕ್ಕೆ ಬರುವ ಸಂಗತಿಗಳಿಗೆ ಅವರು ಮೊದಲು ತಮ್ಮನ್ನು ತಾವು ಒಪ್ಪಿಸಿಕೊಳ್ತಾರೆ ಅನ್ಸುತ್ತೆ. ಅದರಿಂದಲೇ ಆ ವಿಷಯವು ಅನ್ಯೋನ್ಯವಾಗಿ ನಿರೂಪಣೆಯಲ್ಲಿ ಸೇರ್ಕೊಂಡ್ಬಿಡ್ತವೆ. ಬಹುಶಃ ಅದರಿಂದಾಗಿ ವಾಸ್ತವ ಲೋಕವನ್ನ ಕಟ್ಟಿಕೊಡ್ಲಿಕ್ಕೆ ಹೆಚ್ಚಿನ ಅಂಶ ಅವರಿಂದ ಸಾಧ್ಯ ಆಗುತ್ತೆ. ಇಂತಹ ಒಂದು ಲೋಕವೇ ಬೆಟ್ಟದ ಜೀವ ಕಾದಂಬರಿ. ಇದು ಪ್ರಕಟ ಆಗಿರೋದು 1943ರಲ್ಲಿ. ಇದು ಮಾನವ ಮತ್ತು ಪ್ರಕೃತಿಯ ನಂಟನ್ನ ಅತ್ಯಂತ ಆಳವಾಗಿ ಚಿತ್ರಿಸುವಂತಹ ಕಥನವಾಗಿದೆ. ಮಾನವ ಮತ್ತು ಪ್ರಕೃತಿಯ ಸಂಬಂಧವು ಕೇವಲ ಕೊಡುಕೊಳ್ಳುವ ವ್ಯವಹಾರಗಳ ಸಂಬಂಧವಲ್ಲ, ಬದಲಾಗಿ ಅದು ಅಸ್ತಿತ್ವವನ್ನ ಪೋಷಿಸುವ ಜೀವಂತ ಆಕೃತಿಯಾಗಿದೆ. ಆ ಜೀವಂತಿಕೆಯನ್ನ ಅನುಭವಿಸುವ, ಆ ಮೂಲಕ ಬದುಕನ್ನ ರೂಪಿಸಿಕೊಳ್ಳಬಹುದಾದ ಸಾಧ್ಯತೆಗಳನ್ನ ಕಾದಂಬರಿಯ ಒಳಗೆ ಸಾಧ್ಯತೆಗಳು ಸಿಗ್ತವೆ. ಈ ಕಾದಂಬರಿಯಲ್ಲಿ ಬರುವಂತಹ ಪಾತ್ರಗಳು ಮುಖ್ಯವಾಗಿ ನಿರೂಪಕನಾಗಿ ಶಿವರಾಮ, ಕೆಳಬೈಲಿನಲ್ಲಿ ವಾಸ ಮಾಡ್ತಾ ಇರುವಂತಹ ಗೋಪಾಲಯ್ಯ ಶಂಕರಿ ದಂಪತಿ, ಅವರ ಇಬ್ಬರು ಮಕ್ಕಳಲ್ಲಿ ಒಬ್ಬವ ಶಂಭು, ಇನ್ನೊಬ್ಬಳು ಮಗಳು ಚೊಚ್ಚಲ ಹೆರಿಗೆಯಲ್ಲಿಯೇ ತೀರಿ ಹೋಗ್ತಾಳೆ. ಆ ತೀರದ ನೋವು ಕಾದಂಬರಿಯಲ್ಲಿ ಉದ್ದಕ್ಕೂ ಪ್ರತಿಫಲಿಸ್ತದೆ.
ಅವರ ಸಾಕುಮಗ ನಾರಾಯಣ, ಅವನ ಹೆಂಡತಿ ಲಕ್ಷ್ಮಿ, ಮಕ್ಕಳಾದ ಸಾವಿತ್ರಿ, ಸುಬ್ರಾಯ, ದೇರಣ್ಣ ಮತ್ತು ಭಟ್ಯ ಇವರು ಗ್ರಾಮಸ್ಥರು, ಒಕ್ಕಲಿಗರು ಆಗಿರ್ತಾರೆ. ಕೆಂಚಗೌಡ ಗೇಣಿ ಮಾಡುವ ರೈತ ಆಗಿರ್ತಾನೆ. ಈ ಕಾದಂಬರಿ ಈ ಎಲ್ಲ ಪಾತ್ರಗಳ ನಡುವಿನ ಮಾತುಕತೆ. ಕಾರಂತರ ಕಟ್ಟುವ ಕೌಶಲ್ಯದಿಂದಾಗಿ ಬಹುಶಃ ಈ ಸಾಂಸ್ಕೃತಿಕ ಕಥನ ಕಾದಂಬರಿ ರೂಪವನ್ನ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಸುಮಾರು 30 ವರ್ಷ ಆಸುಪಾಸಿನ ಶಿವರಾಮ ಕಾದಂಬರಿ ನಿರೂಪಕ ಕಳೆದು ಹೋದಂತಹ ತನ್ನ ಹಸುವನ್ನು ಹುಡುಕ್ತಾ ಪುತ್ತೂರಿನಿಂದ ಸುಬ್ರಹ್ಮಣ್ಯಕ್ಕೆ ಹೋಗಿರ್ತಾನೆ. ಆ ದಿನ ಅವತ್ತ ಹಿಂದಣಹಳ್ಳಿಯಿಂದ ಹೊರಟು ದಿನ ಇಡೀ ಅಲೆದು ಸುಬ್ರಹ್ಮಣ್ಯಕ್ಕೆ ಬರ್ತಾನೆ. ಆತನಿಗೆ ಬಹಳ ಹಸಿವು, ಬಾಯಾರಿಕೆ, ಆಯಾಸ ಎಲ್ಲ ಆಗಿರುತ್ತೆ. ಅಲ್ಲೇ ಇರುವಂತಹ ಒಂದು ಹೋಟೆಲಿನಲ್ಲಿ ಕಾಫಿ ಕುಡಿದು ಅಲ್ಲೇ ಮಂಚಕ್ಕೆ ಮಲಗಿ ಎದ್ದು ಕಾಡಿನ ನಡುವೆ ಪ್ರಯಾಣವನ್ನು ಆರಂಭಿಸ್ತಾನೆ. ಅಲ್ಲಿ ದಾರಿ ತಪ್ತಾನೆ. ಕತ್ತಲೆ ಆಗೋ ಸೂಚನೆ ಬೇರೆ. ಆಗಲೇ ದೇರಣ್ಣ ಮತ್ತು ಭಟ್ಯ ಎಲ್ಲೋ ಕೋಳಿ ಅಂಕ ಮುಗಿಸಿ ಹೋಗ್ತಾ ಇರ್ತಾರೆ. ಅವರು ಪಂಜಕ್ಕೆ ಇನ್ನು 7-8 ಮೈಲಿ ದೂರ ಇದೆ, ಹಾಗಾಗಿ ಕೆಳಬೈಲಿನಲ್ಲಿ ವಾಸಿಸ್ತಾ ಇರುವಂತಹ ಗೋಪಾಲಯ್ಯನವ್ರ ಮನೆಯಲ್ಲಿ ರಾತ್ರಿಯನ್ನ ನೀವು ಕಳಿಬಹುದು ಅಂತ ಶಿವರಾಮನಿಗೆ ಸಲಹೆ ನೀಡಿ ಅವನನ್ನ ಅಲ್ಲಿಗೆ ತಲುಪಿಸ್ತಾರೆ. ಎಷ್ಟೋ ದಿನಗಳಿಂದ ಹೊರಗಿನ ಜನರ ಮುಖವನ್ನೇ ಕಾಣದಂತಹ ಗೋಪಾಲಯ್ಯ ಶಂಕರಿ ದಂಪತಿ ಶಿವರಾಮನನ್ನ ಚೆನ್ನಾಗಿ ಸತ್ಕರಿಸ್ತಾರೆ. ತಮ್ಮೊಂದಿಗೆ ಕೆಲವು ದಿನ ಉಳಿಯಲಿಕ್ಕೆ ಹೇಳ್ತಾರೆ. ಎಣ್ಣೆ ಸ್ನಾನ, ಹೊಳೆ ನೀರಿನ ಸ್ನಾನ, ಊಟೋಪಚಾರ, ಮಲಗೋ ವ್ಯವಸ್ಥೆ, ವೀಳ್ಯದೆಲೆ ಮೆಲ್ಲೋದು, ನಶ್ಯ ಸೇವನೆ, ಎಳನೀರು ಕುಡಿಯೋದು, ಗದ್ದೆಯಲ್ಲಿ ಬೆಳೆದ ಕಬ್ಬು ತಿನ್ನೋದು, ಇವೆಲ್ಲ ಸಂಗತಿಗಳನ್ನ ಕಣ್ಣಿಗೆ ಕಟ್ಟೋ ರೀತಿಯಲ್ಲಿ ಕಾದಂಬರಿಯಲ್ಲಿ ಕಾರಂತರು ನಿರೂಪಿಸಿದ್ದಾರೆ. ತಮ್ಮ ಕಷ್ಟ ಸುಖಗಳನ್ನ ಅವರು ಆತನೊಂದಿಗೆ ಹಂಚಿಕೊಳ್ತಾರೆ. ತಮ್ಮನ್ನು ಬಿಟ್ಟು ಹೋದ ಮಗ ಶಂಭುವನ್ನ ಆತನಲ್ಲಿ ಕಾಣ್ತಾರೆ. ಗೋಪಾಲಯ್ಯನವರಂತೂ ಅವನು ಇಲ್ಲೇ ಇರೋದಾದ್ರೆ ಇನ್ನೊಂದು ಕಾಟು ಮೂಲೆಯನ್ನ ನಿರ್ಮಾಣ ಮಾಡ್ಲಿಕ್ಕೂ ತಯಾರಾಗ್ತಾರೆ. ಜನರ ಸಂಪರ್ಕವೂ ಇರದ ಭಯಂಕರವಾದ ಹಳ್ಳಿಯಲ್ಲಿದ್ದು ಇಬ್ಬರು ಮಕ್ಕಳನ್ನ ಕಳೆದುಕೊಂಡ ನೋವು ಮಡುಗಟ್ಟಿರುವಂತಹ ಹಿರಿಯ ಜೀವಗಳಿಗೆ ಶಿವರಾಮ ಒಂದು ರೀತಿಯಲ್ಲಿ ಸಮಾಧಾನವನ್ನು ಕೊಡ್ತಾನೆ. ನಮ್ಮವರೇ ದೂರವಾಗಿ ಯಾರೋ ಸಂಬಂಧ ಇಲ್ಲದವರು ಬದುಕಿನಲ್ಲಿ ನಮ್ಮ ಕಾಲಕ್ಕೆ ಒದಗಿ ಬರುವಂತಹ ಪ್ರಸಂಗ ಈ ಕಾದಂಬರಿಯ ಜೀವಕೋಶ ಅಂತ ಹೇಳ್ಬೋದು. ಅಲ್ಲಿಂದಾನೇ ಬೆಟ್ಟದ ಜೀವ ಸುರುಳಿ ಬಿಚ್ಕೊಳ್ತಾ ಹೋಗುತ್ತೆ. ಇಲ್ಲಿ ಕಾದಂಬರಿ ಮುಗಿಯೋ ತನಕನೂ ಕೆಳಬೈಲು, ಕಾಟುಮೂಲೆ, ಕುಮಾರ ಪರ್ವತ, ಶೇಷ ಪರ್ವತ, ಸಿದ್ಧ ಪರ್ವತಗಳ ತಪ್ಪಲಿನ ಪರಿಸರವೇ ಮಾತಿಗಿಳಿದಂತಿದೆ. ಅಲ್ಲಿನ ಒಂದು ನಿರ್ದಿಷ್ಟ ಸಂಸ್ಕೃತಿಯೇ ನಮ್ಮ ಜೊತೆಗೆ ಮಾತನಾಡ್ತಿರುವಂತೆ ಅನಿಸುವಂತಹ ಅನನ್ಯತೆ ಈ ಕಾದಂಬರಿಯಲ್ಲಿ ಇದೆ. ದನ ಹುಡುಕುವ ಸಂದರ್ಭದಲ್ಲೇ ಎರಡು ಮುಖ್ಯ ಬದಲಾವಣೆಗಳು ಇಲ್ಲಿ ಆಗಿವೆ. ಒಂದು, ಶಿವರಾಮಯ್ಯ ಗೋಪಾಲಯ್ಯನವರ ಮನೆಗೆ ಸೇರೋದು. ಇನ್ನೊಂದು, ಗೋಪಾಲಯ್ಯ ಕಾಟು ಮೂಲೆಯಲ್ಲಿ ಜಮೀನನ್ನ ಸಾಗುವಳಿ ಮಾಡಲಿಕ್ಕೆ ನಿರ್ಧರಿಸೋದು. ಇದು ಯಕಶ್ಚಿತ್ ಅಂತ ಅನಿಸಿದ್ರು ಕೂಡ ಕಾರಂತರು ಯಾಕೆ ಹೀಗೆ ತಂದಿದ್ದಾರೆ ಅನ್ನೋದು ನನಗೆ ಕುತೂಹಲ ಹುಟ್ಟಿಸ್ತು. ಸುಮಾರು 5 ಎಕರೆ ತೋಟ, 5 ಎಕರೆ ಗದ್ದೆಯನ್ನ ಅಲ್ಲಿ ಅವರು ಮಾಡಿರ್ತಾರೆ. ಅದರ ಫಸಲು ಬರುವ ಸಮಯದಲ್ಲಿ ಆ ಜಾಗದಲ್ಲಿ ಅನಾಥ ನಾರಾಯಣನಿಗೆ ಸಾಕು ಮಗನಂತೆ ಆಸರೆ ಕೊಡ್ತಾರೆ. ಹಾಗಂತ ನಾರಾಯಣ ಗೋಪಾಲಯ್ಯನವರಿಗೆ ಸಮೀಪವೂ ಅಲ್ಲ, ಸಂಬಂಧಿನೂ ಅಲ್ಲ. ಕಾದಂಬರಿಯಲ್ಲಿ ಆತನೇ ಹೇಳಿಕೊಂಡ ಹಾಗೆ ಹೊಳೆಯಲ್ಲಿ ತೇಲುವ ಕಟ್ಟಿಗೆ ಬಳಿದು ದಂಡೆಯನ್ನ ಸೇರುವಂತೆ ಬಂದ ಬಂದು ತಾನು ಗೋಪಾಲಯ್ಯನವರನ್ನ ಸೇರಿಕೊಂಡೆ ಅಂತ. ಅವನಿಗೆ ಅವರೇ ಮದುವೆಯನ್ನು ಮಾಡಿಸಿ ಯಾವ ತಂದೆಯೂ ಕೊಡದಂತಹ ಸಂಭ್ರಮವನ್ನ ಕೊಟ್ಟವರು. ಬೆಟ್ಟದಂತಹ ಗುಣವುಳ್ಳ ಗೋಪಾಲಯ್ಯನವರು ಆಳಾಗಿ ದುಡಿದು ಅರಸನಾದವರು. ತಾನು ಜಮೀನು ಮಾಡೋದ್ರಲ್ಲಿ ತಾನು ಪಡ್ಕೊಂಡದಕ್ಕಿಂತ ಹೆಚ್ಚಾಗಿ ಆಳುಗಳ ಹೊಟ್ಟೆ ತುಂಬಿದ್ದು, ಗಿಡಗಳಿಗೆ ಗೊಬ್ಬರ ಹಾಕಿದ್ದು, ಕಾಡು ಪ್ರಾಣಿಗಳಿಗೆ ತಿನ್ನಲು ಅನುಕೂಲ ಮಾಡಿಕೊಟ್ಟಿದ್ದ ಹೆಚ್ಚು. ತಾನು ಮಾಡಿದಂತಹ ಕೆಲಸದಲ್ಲಿ ಪೂರ್ಣ ತೃಪ್ತಿಯನ್ನು ಕಾಣುವ ಗೋಪಾಲಯ್ಯನವರು ಅವರ ಕೆಚ್ಚದೆಯ ತುಂಬು ಹೃದಯದಿಂದಾಗಿಯೇ ಆ ಒಂದು ಭಯಾನಕವಾದ ಪ್ರಕೃತಿಯೊಂದಿಗೆ ಸಾಂಗತ್ಯವನ್ನ ಬೆಳೆಸಿಕೊಳ್ಳಿಕ್ಕೆ ಸಾಧ್ಯವಾದದ್ದು ಅನ್ನೋದನ್ನ ಈ ಕಾದಂಬರಿ ತೋರಿಸುತ್ತೆ. ಸ್ವತಃ ತನ್ನ ಮಗ ಇದ್ದಿದ್ರೆ ನಾರಾಯಣನಿಗೆ ಆಸರೆ ಕೊಟ್ಟು ಮದುವೆ ಮಾಡಿಸಿ ಇಲ್ಲಿ ಕಟ್ಟಿ ಹಾಕ್ತಿದ್ನೆ ನಾನು ಎನ್ನುವ ಗೋಪಾಲಯ್ಯ ನಿಸ್ಪೃಹ ಭಾವ ಇದ್ದಾಗಲೂ ಅದು ತನ್ನ ಸ್ವಾರ್ಥವಿರಬಹುದೇ ಎಂದು ತನ್ನನ್ನೇ ಪ್ರಶ್ನಿಸಿಕೊಳ್ಳುವಂತಹ ಆತ್ಮವಿಮರ್ಶೆ ಇದೆಯಲ್ಲ, ಅದು ಇಲ್ಲಿ ಮುಖ್ಯ ಅನ್ಸುತ್ತೆ. ಬೆಟ್ಟದ ಹೊಟ್ಟೆಯಲ್ಲಿ ಹುಟ್ಟಿದ ಗೋಪಾಲಯ್ಯನವರ ಶರೀರ, ಮನಸ್ಸು, ಮಾನ ಎಲ್ಲವೂ ಬೆಟ್ಟದಷ್ಟು ಎತ್ತರಕ್ಕೆ ಬೆಳೆದಿದೆ ಎಂಬುದು ಕೊನೆಯಲ್ಲಿ ಶಿವರಾಮನಿಗೆ ಅರಿವಿಗೆ ಬರುತ್ತೆ. ಗೋಪಾಲಯ್ಯನವರ ಮಗ ತರುಣನಾದ ಶಂಭು ಕಣ್ಮರೆಯಾಗಿರೋದಕ್ಕೆ ನಾರಾಯಣನ ಹೆಂಡತಿ ಲಕ್ಷ್ಮಿ ಒಂದು ಕಾರಣವನ್ನ ಹೇಳ್ತಾಳೆ. ಶಂಭು ತನ್ನ ಜೊತೆಗೆ ಸಲಿಗೆ ಮೀರಿ ವರ್ತಿಸಿದಾಗ ಅವನನ್ನ ತಾನು ವಿರೋಧಿಸಿದ್ದಕ್ಕಾಗಿ ಬಣ್ಣ ಬಯಲಾಗತ್ತೆ ಅಂತ ಮನೆ ಬಿಟ್ಟು ಹೋದ ಎಂದು ಹೇಳ್ತಾಳೆ. ಗೋಪಾಲಯ್ಯ ಹೇಳೋ ಪ್ರಕಾರ ಇಂಗ್ಲಿಷ್ ಕಲಿತು ಸಹವಾಸ ದೋಷದಿಂದ ಮನೆಗೆ ಬರುವುದೇ ಕಡಿಮೆ ಆಯ್ತು. ಪಂಜ, ಸುಬ್ರಹ್ಮಣ್ಯ ಹಾಗೆ LLB ಮುಗಿಸ್ಲಿಕ್ಕೆ ಮುಂಬೈಗೆ ಹೊರಟು ಹೋದವ ತಿರುಗಿ ಬರಲಿಲ್ಲ. ಆತನನ್ನ ಪೇಟೆಯ ಹುಲಿ ನುಂಗಿದೆ ಅಂತ ಅವರು ಹೇಳ್ತಾರೆ. ಅಂದ್ರೆ ಆಧುನಿಕತೆಯ ಆಕ್ರಮಣದ ಅಪಾಯವನ್ನ ಇಲ್ಲಿ ಅವರು ಸಾಂಕೇತಿಕವಾಗಿ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಒಟ್ಟಾರೆ ಎಲ್ಲಾ ಸಾಧ್ಯತೆಗಳೊಂದಿಗೆ ಆತನನ್ನ ಕಳೆದುಕೊಂಡಂತಹ ದುಃಖ ಬಹಳ ಸಾಂದ್ರವಾಗಿ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಕಾದಂಬರಿಯ ಕೊನೆಯಲ್ಲಿ ಶಂಭುವಿನ ಪಟವನ್ನ ತೋರಿಸ್ಲಿಕ್ಕೆ ಶಿವರಾಮ ಕೇಳ್ತಾನೆ. ಅದನ್ನ ನೋಡಿದಾಗ ತಾನು ಪುಣೆಯಲ್ಲಿ ನೋಡಿದ KS Sharma ಇವನೇ ಅಂತ ಹೇಳ್ತಾನೆ. ಆತ ತನ್ನನ್ನ ಮನೆಗೆ ಕರೆದು ಬಹಳ ಆದರದಿಂದ ಕಂಡಿದ್ದ ಅಂತಲೂ ಹೇಳ್ತಾನೆ. ಗೋಪಾಲಯ್ಯನವರ ನಿರೀಕ್ಷೆ ಆಗ ಸ್ವಲ್ಪ ಬಿಚ್ಕೊಳ್ಳುತ್ತೆ. ಅವನನ್ನ ಭೇಟಿಯಾಗಿ ಒತ್ತಾಯ ಮಾಡಿ ಬರ್ಲಿಕ್ಕೆ ಹೇಳಬೇಕು ಅಂತ. ಋಣ ಅವನನ್ನ ಅಲ್ಲಿ ಕಟ್ಟಿ ಹಾಕಿರ್ಬೇಕು, ನಮ್ಮನ್ನ ಋಣ ಇಲ್ಲಿ ಬಿಗಿದಿಟ್ಟಿದೆ. ಏನೇ ಇರಲಿ ತಾಯಿಯನ್ನ ಅವನು ಒಂದು ಬಾರಿ ಕಂಡು ಹೋಗಲಿ, ಅವನ ಬಗ್ಗೆ ತನಗೆ ಬೇಸರವಾಗಲಿ, ಶಂಕರಿಗೆ ಅತಿಯಾದ ಆಸೆ ಆಗಲಿ ಇಲ್ಲ. ಅವನನ್ನ ಒಮ್ಮೆ ಬರುವಂತೆ ಮಾಡಿದರೆ ಶಿವರಾಮನ ಹತ್ರ ಮಾಡುವಂತ ಶಿವರಾಮನ ಹತ್ರ ಕೇಳ್ಕೊಳ್ತಾರೆ. ಶಂಭುವು ಮುಂದೊಂದು ದಿನ ಮರಳಿ ಬಂದಾಗ ನಾರಾಯಣನಿಗೆ ತೊಂದರೆ ಆಗ್ಬಾರ್ದು ಯಾವ ರೀತಿಯಲ್ಲೂ ಅಂತ ಅವನ ಹೆಸರಿಗೆ ಕಾಟುಮೂಲೆಯ ಜಮೀನನ್ನ ಬರೆದುಕೊಡಲಿಕ್ಕೆ ಪುತ್ತೂರಿಗೆ ಹೊರಟ ಗೋಪಾಲಯ್ಯನವರು ಅಲ್ಲಿಂದ ಮುಂದೆ ಪುಣೆಗೂ ಹೋಗಿ ಬರುವಂತಹ ಯೋಜನೆಯನ್ನು ಹಾಕಿಕೊಳ್ಳೋದ್ರೊಂದಿಗೆ ಕಾದಂಬರಿ ಮುಕ್ತಾಯ ಆಗುತ್ತೆ.
ಸುಮಾರು 150 ಪುಟಗಳಲ್ಲಿ ಈ ಇಡೀ ಕಾದಂಬರಿಯನ್ನ ಕಟ್ಟಿಕೊಟ್ಟಿರುವ ರೀತಿ ಇದೆಯಲ್ಲ, ಅದರಿಂದಾಗಿ ಈ ಕಾದಂಬರಿ ಅನನ್ಯ ಅನ್ಸುತ್ತೆ. ಆ ಕಾಲವನ್ನ ಕಟ್ಟಿಕೊಟ್ಟ ರೀತಿಯಿಂದಾಗಿ. ತಮ್ಮ ಮೂಲಕ್ಕೆ ಬೆನ್ನು ಹಾಕಿ ಆಧುನಿಕತೆಯ ಬೆನ್ನು ಹತ್ತಿದವರ ಅತಂತ್ರ ಸ್ಥಿತಿ ಇಲ್ಲಿ ಚಿಂತನೀಯ ಸಂಗತಿಯಾಗಿದೆ. ಪ್ರಕೃತಿಯ ನಿಯಮಗಳಿಗೆ ಸಾಧ್ಯವಾದಷ್ಟು ಹತ್ತಿರದಿಂದ ಬಾಳ್ವೆ ನಡೆಸ್ತಾ ಇರುವವರು ಬದುಕನ್ನ ಹೇಗೆ ಸಹ್ಯವಾಗಿಸಿಕೊಳ್ತಾರೆ, ಅದೆಷ್ಟು ಆತ್ಮವಿಶ್ವಾಸವನ್ನ ತಮ್ಮೊಳಗೆ ವಿಕಸನಗೊಳಿಸಿಕೊಂಡಿರ್ತಾರೆ ಎಂಬೆಲ್ಲವನ್ನ ಬಿಡಿಬಿಡಿಯಾಗಿ ವಿಸ್ತಾರವಾಗಿ ಕಾದಂಬರಿ ಹೇಳ್ತಾ ಹೋಗುತ್ತೆ. ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ತಾಳ್ಮೆ ಕಳೆದುಕೊಂಡು ಹೆತ್ತವರ ಹಂಗು ತೊರೆದು ಪಟ್ಟಣಕ್ಕೆ ಹೋಗಿ ಸಿಕ್ಕಿ ಹಾಕಿಕೊಂಡ ಶಂಭು ಬೆಟ್ಟದ ಮಗನೇ ಆಗಿದ್ದರೂ ಆತನ ಸಂವೇದನೆಗಳು ಹೇಗೆ ಜಾರಿ ಹೋಗಿವೆ ಎಂಬುದನ್ನ ಮುಖ್ಯವಾಗಿ ಹೇಳುವ ಕಾದಂಬರಿ ಸಂಸ್ಕೃತಿಯ ಪಠ್ಯವಾಗಿಯೂ ಸಂವೇದನೆಗಳ ಆಗರವಾಗಿಯೂ ಅಪಾಯದ ಸೂಚನೆಯಾಗಿಯೂ ಇಂದಿಗೂ ಪ್ರಸ್ತುತವಾಗಿದೆ. ಆಧುನಿಕತೆಯ ಛಾಯೆಯೂ ಇರದವರು ಪ್ರಕೃತಿ ಸಹಜವಾದ ಮಾನವ ಸಂವೇದನೆಯನ್ನ ದಟ್ಟವಾಗಿ ಹೇಗೆ ಉಳಿಸಿಕೊಂಡಿರ್ತಾರೆ ಎಂಬುದಕ್ಕೆ ಗೋಪಾಲಯ್ಯ ಹಾಗೂ ಶಂಕರಿ ದಂಪತಿ ಸಾಕ್ಷಿಯಾಗಿ ನಿಲ್ತಾರೆ. ಶಿವರಾಮ ಇಲ್ಲಿ ನಿಮ್ಗೆ ಬೇಸರ ಆಗೋದಿಲ್ವೇ ಅಂತ ಕೇಳ್ತಾನೆ. ಅದಕ್ಕೆ ಗೋಪಾಲಯ್ಯ ಬೇಸರ ಉಂಟು ಎಂದರೆ ಉಂಟು, ಇಲ್ಲ ಅಂದರೆ ಇಲ್ಲ. ಅಂದರೆ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಹೋದ್ರೆ ಇದೇ ಇಲ್ಲಗಳ ವ್ಯತ್ಯಾಸವೇ ತಿಳಿಯದಷ್ಟು ಸಮಯ ಸಾಗಿ ಹೋಗ್ತಾ ಇದೆ ಅನ್ನುವಂಥದ್ದು. ಕಾವ್ಯಾತ್ಮಕವಾದ ಅನೇಕ ಸಾಲುಗಳು ಕಾದಂಬರಿಯಲ್ಲಿ ಬಂದಿವೆ. ಉದಾಹರಣೆಗೆ ನಿರೂಪಕ ಹೇಳ್ತಾನೆ, ನಾವು ಮಾತನಾಡುತ್ತಾ ಕುಳಿತ ವೇಳೆಯಲ್ಲಿ ನಮ್ಮ ಮಾತುಗಳನ್ನು ಕದ್ದು ಇಣುಕಿ ನೋಡಲೋ ಎಂಬಂತೆ ಅಷ್ಟಮಿಯ ಚಂದ್ರ ಮೆಲ್ಲಗೆ ಅಡಿಕೆ ತೋಟದ ಎಡೆಯಿಂದ ಕಾಣಿಸಿಕೊಂಡನು. ಕಂಗುಗಳ ನೀಲವಾದ ಕಾಂಡಗಳ ಬೆಂಗಡೆಯಿಂದ ಮಿಂಚಿ ಚಾವಡಿಯಲ್ಲಿ ನಮ್ಮ ಮೂವರ ಮೇಲೆ ತಿಂಗಳು ಚೆಲ್ಲಿ ನಕ್ಕೊಡನೆ ನನಗೆ ಗಂಭೀರ ರಹಸ್ಯವೊಂದರ ಅರಿವಾಗುವಷ್ಟು ಆನಂದವಾಯಿತು. ಬಹುಶಃ ಶಂಭು ಬದುಕಿರುವ ಸೂಚನೆಯು ಆರಂಭದಲ್ಲಿ ಈ ಮೂಲಕ ವ್ಯಕ್ತ ಆಗಿದೆ. ಆಸಕ್ತಿಯಿಂದ ಓದಿಸಿಕೊಂಡು ಹೋಗೋದಕ್ಕೆ ಇಂತಹ ಸಾಲು ನಮಗೆ ಪೂರಕವಾಗಿವೆ. ಈ ಕಾದಂಬರಿಯಲ್ಲಿ ಕಾಡು ಪ್ರದೇಶದವರ ಬದುಕಿನ ಭಾಗವಾದ ಅನೇಕ ಪದ್ಧತಿಗಳು, ಆಚರಣೆಗಳು, ಕೆಲವು ಚಟುವಟಿಕೆಗಳು ಪ್ರಸ್ತಾಪವಾಗಿವೆ. ಕೋಳಿ ಅಂಕ, ಸುಬ್ರಹ್ಮಣ್ಯದ ಜಾನುವಾರು ಜಾತ್ರೆ, ಕಲ್ಕುಡನ ಕೋಲಕ್ಕೆ ತಯಾರಿ ಮಾಡೋದು, ಅದಕ್ಕೆ ಊರ ಜನ ಒಟ್ಟು ಮಾಡುವಂತಹ ಮನೆಗೆ 2 ಸೇರಿನ ಅಕ್ಕಿ, 4 ಕಾಯಿ, ಒಂದಾಣೆ ಕಾಸು, ಒಂದು ಕೋಳಿ, ಹಣ್ಣು, ಬಾರಿಸುವ ವಾದ್ಯ ಇತ್ಯಾದಿ ಸಾಮಗ್ರಿಗಳ ತಯಾರಿಯ ವಿವರಗಳಿವೆ. ಪ್ರಾಣಿ ಬೇಟೆ ಮಾಡುತ್ತಿದ್ದಂತಹ ವಿವರಗಳನ್ನ ವರ್ಣಿಸಲಾಗಿದೆ. ಹಗಲಿನಲ್ಲಿ ಗಲ್ಲೆಗಳಲ್ಲಿ ಅಡಗಿ ಕುಳಿತುಕೊಳ್ಳುವ ಕರಿ ಹುಲಿಗಳಿಗೆ ದೇರಣ್ಣ ರಾತ್ರಿ ಲೈಟ್ ಹಚ್ಚಿ ಕಣ್ಣಿಗೆ ಗುರಿಯಿಟ್ಟು ಹೊಡೆದದ್ದು, ಕಡವೆಯನ್ನು ಹೊಡೆಯುವ ವಿಧಾನ, ಹಂದಿ ಬೇಟೆ ಇವೆಲ್ಲ ಸಂಗತಿಗಳಿವೆ. ಹಳೆಯ ಕಾಲದ ಗೊಡ್ಡು ಶಾಸ್ತ್ರ, ನಂಬಿಕೆ, ಪ್ರಾಣಿ ಬಲಿ, ಕೋಳಿ ಬಲಿ ಇವೆಲ್ಲವನ್ನ ಗೋಪಾಲಯ್ಯ ಅತಿಯಾಗಿ ಖಂಡಿಸ್ತಾರೆ. ಗುಡ್ಡ ಕಡಿದ ಜಮೀನು ಸಾಗುವಳಿ ಮಾಡುವಲ್ಲಿ ಪ್ರಾಣಿಗಳ ಅಯಾಚಿತ ಆಕ್ರಮಣವು ಸಹಜವೇ ಎಂದು ತಿಳಿದುಕೊಂಡರೂ ಕೂಡ ಮನಸ್ಸಿರದಿದ್ದರೂ ಬದುಕಲಿಕ್ಕೋಸ್ಕರವಾಗಿ ಶಿಕಾರಿಯನ್ನು ಮಾಡಲೇಬೇಕು. ಇದು ಜೀವಿಗಳ ಬದುಕಿನ ಸಹಜ ಧರ್ಮ ಎನ್ನುವಂತೆ ಗೋಪಾಲಯ್ಯ ತಿಳ್ಕೊಳ್ತಾರೆ ಅಂತ ಅನ್ಸುತ್ತೆ. ದೇವರ ಪರ್ವತವೆಂದು ಊರಿನವರು ನಂಬಿಕೊಂಡಿದ್ದಂತಹ ಕುಮಾರ ಪರ್ವತ ಬೆಟ್ಟದಲ್ಲಿ ಮಲೆಕುಡಿಯರೆಂಬ ಆದಿವಾಸಿಗಳು ವಾಸವಾಗಿದ್ರು. ಅಲ್ಲಿ ಸಿಂಹ, ಕಡವೆ, ಶಾರ್ದೂಲ, ಒಂಟೆ, ಹುಲಿ, ಕರಡಿ ಅನೇಕ ಪ್ರಾಣಿಗಳಿದ್ವು ಎಂಬ ವಿವರಗಳೊಂದಿಗೆ ಒಂದು ದಂತಕಥೆಯು ಅಲ್ಲಿ ಬರುತ್ತೆ. ಒಂದು ರೀತಿಯಲ್ಲಿ ಗುಡ್ಡಗಾಡು ಜನಾಂಗದ ಸಾಂಸ್ಕೃತಿಕ ಲೋಕದ ಅನಾವರಣವೇ ಇಡೀ ಕಾದಂಬರಿ ಅಂತ ಹೇಳ್ಬೋದು. ಕಾಡಿನ ಪ್ರದೇಶದಲ್ಲಿ ಜಾನುವಾರುಗಳನ್ನ ಉಳಿಸಿಕೊಳ್ಳುವುದು ಸಾಹಸವೇ ಎಂಬ ವಿಷಯ ಇಲ್ಲಿ ಬರುತ್ತೆ. ವರ್ಷಕ್ಕೆ ನಾಲ್ಕಾರು ಜಾನುವಾರುಗಳು ಹಾಗೇ ಸತ್ತು ಹೋಗ್ತವೆ. ನೀರಿಗೆ ಹೋದರೆ ಮೊಸಳೆ, ಕಾಡಿಗೆ ಹೋದರೆ ಹುಲಿ, ಕೆಲವು ಸಾರಿ ಕೆನ್ನಾಯಿಗಳ ಬಾಯಿಗೆ ಬೀಳುವುದು. ಇಷ್ಟೆಲ್ಲ ಅಲ್ಲದೆ ಬರೆಗಳಿಂದ ಜಾರಿ ಬಿದ್ದೋ ಕಣಿವೆಗಳಿಗೆ ಬಿದ್ದೋ ಪ್ರಾಣ ಬಿಡುವುದು ಕಡಿಮೆ ಇಲ್ಲ. ಅಂದ್ರೆ ಮುಖ್ಯವಾಗಿ ಮನುಷ್ಯ ಮತ್ತು ಪ್ರಾಣಿಗಳ ಬದುಕು ಎಲ್ಲಿಯೇ ಆದರೂ ಪ್ರತಿ ಕ್ಷಣವೂ ಒಂದು ಸವಾಲೇ ಆಗಿರ್ತದೆ, ಒಂದು ಹೋರಾಟವೇ ಆಗಿರ್ತದೆ ಎನ್ನುವಂಥದ್ದು ಕಾದಂಬರಿ ಎನ್ನುವಂಥದ್ದನ್ನ ಹಂತ ಹಂತದಲ್ಲೂ ಹೇಳ್ತಾ ಹೋಗುತ್ತೆ. ಇದರಲ್ಲಿ ಬರುವಂತಹ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಕಳ್ಕೊಂಡವರೇ ಆದ್ರೂ ಕೂಡ ಎಲ್ಲವೂ ಸಿಕ್ಕವರಂತೆ ಜೀವನ ನಡೆಸ್ತಾ ಇದ್ದಾರೆ. ಒಡೆಯ ಒಕ್ಕಲು ಎನ್ಕೊಂಡು ಕೃಷಿ ಜೀವನ ನಡೆಸುವವರ ಜಮೀನು, ತೀರುವೆ, ಗೇಣಿ ಇತ್ಯಾದಿ ಅನೇಕ ಸಂಗತಿಗಳನ್ನ ಹೆಣೆಯುವ ಮೂಲಕ ಕುತೂಹಲವನ್ನ ಅಧಿಕ ಮಟ್ಟದಲ್ಲಿ ಕಾದಂಬರಿ ಕಾಯ್ದುಕೊಂಡಿದೆ. ಕಾಲವನ್ನ ಹಿಂದಕ್ಕೆ ನೋಡಿದ್ರೆ ಎಲ್ಲೆಂದರಲ್ಲಿ ಹೋಗುವ ಬರುವ ಕೆಲಸ ಗಂಡಿಗೆ ಮಾತ್ರ ಇತ್ತು. ನಿರ್ಜನ ಪ್ರದೇಶದಲ್ಲಿ ಒಬ್ಬಳೇ ಹೆಣ್ಣು ಮನೆಯಲ್ಲಿ ಚಾಕರಿ ಮಾಡಿಕೊಂಡು ಬೆದೆ ಬೇಸರಗಳನ್ನ, ಬದುಕೊಡ್ಡುವ ನೋವುಗಳನ್ನ ಸಹಿಸಿಕೊಂಡು ಮತ್ತದೇ ಉತ್ಸಾಹದಲ್ಲಿ ದಿನ ಕಳೆಯುವ ಗಟ್ಟಿತನ ಹೆಣ್ಣಲ್ಲಿತ್ತು. ಎಲ್ಲಾ ಕಾಲಕ್ಕೂ ಹೆಣ್ಣಿನ ಸಾಮರ್ಥ್ಯವನ್ನ ಎತ್ತಿ ಹಿಡಿಯುವ ಸಂಗತಿ ಈ ಕಾದಂಬರಿಯಲ್ಲೂ ಎದ್ದು ಕಾಣುತ್ತೆ. ಕಾರಂತರು ಚಿತ್ರಿಸುವ ಹೆಣ್ಣು ಎಲ್ಲಿಯೂ ಸೋತವಳಂತೆ ಕಾಣೋದೇ ಇಲ್ಲ. ಬದಲಾಗಿ ವೈಶ್ವಿಕ ನೆಲೆಯಲ್ಲಿ ಅರಳುವಂತಹ ಸ್ವಾಭಾವಿಕ ಪಾತ್ರವಾಗಿ ಆಕೆ ಕಾಣ್ತಾಳೆ. ಭಾವನಾತ್ಮಕ ಸಂಬಂಧಗಳಿಗೆ ತುಡಿಯುವ, ಬದುಕಿನ ಪೂರ್ಣತೆಗಾಗಿ ಹಂಬಲಿಸುವ ಪಾತ್ರವಾಗಿದ್ದಾಳೆ ಅಂತ ಅನ್ಸುತ್ತೆ. ಪ್ರಕೃತಿಯೊಂದಿಗೆ ಸಖ್ಯತೆಯನ್ನ ಇಟ್ಕೊಂಡು ವಿಷಮ ಪರಿಸ್ಥಿತಿಯಲ್ಲೂ ಸುಖದ ಬೆಳಕನ್ನು ಹುಡುಕುವ ಉತ್ಸಾಹ ಹಾಗೂ ಮಾನವೀಯ ಸಂಬಂಧವನ್ನ ಕಟ್ಟಿಕೊಡುವಂತಹ ಸಂಗತಿಗಳು ಕಾದಂಬರಿಯಲ್ಲಿ ಢಾಳಾಗಿ ಕಾಣ್ತವೆ. ಇಲ್ಲಿನ ನಿಸರ್ಗವೇ ಒಂದು ಸಜೀವ ಪಾತ್ರ ಅನ್ಸುತ್ತೆ. ಈ ಕಾದಂಬರಿಯು ದೇಶೀಯತೆ ಮತ್ತು ಆಧುನಿಕತೆಗಳ ಮುಖಾಮುಖಿಯಲ್ಲಿ ಬದುಕಲು ಅಗತ್ಯವಾಗಿ ಬೇಕಾಗುವ ಭೌತಿಕ ಮತ್ತು ಭಾವನಾತ್ಮಕ ಸಂಗತಿಗಳನ್ನ ಉಳಿಸಿಕೊಳ್ಳುವ ಅಗತ್ಯತೆಯನ್ನ ಎತ್ತಿ ಹೇಳಿದೆ. ಬೆಟ್ಟಕ್ಕೆ ಇಲ್ಲಿನ ವಾಸಿಗಳು ಜೀವವೋ ಅಥವಾ ಜೀವಿಗಳಿಗೆ ಬೆಟ್ಟವು ಜೀವವೋ ಎಂಬುದೇ ತಿಳಿಯದಷ್ಟು ತಾದಾತ್ಮ್ಯ ಬೆಳೆದಿರುವುದರಿಂದ ಈ ಶೀರ್ಷಿಕೆ ಕೂಡ ಬಹಳ ಸೂಕ್ತ ಅನ್ಸುತ್ತೆ. ಮಾತಿಗೆ ಸಿಗದ ಅಗಾಧತೆಯೊಂದು ಈ ಕಾದಂಬರಿಯನ್ನ ಆವರಿಸಿಕೊಂಡಿದೆ. ಅದನ್ನ ನಾವೆಲ್ಲರೂ ಅನುಭವಿಸಬೇಕಷ್ಟೆ. ಶಿವರಾಮ್ ಕಾರಂತರಂತಹ ಲೇಖಕರನ್ನ ಪಡೆದ ಕನ್ನಡ ಸಾಹಿತ್ಯ ಲೋಕ ಇನ್ನಷ್ಟು ಶ್ರೀಮಂತವಾಗಲಿ. ಬೆಟ್ಟದ ಜೀವ ಕಾದಂಬರಿಯ ಬಗ್ಗೆ ನಾನು ಮಾತನಾಡಲಿಕ್ಕೆ ಕಾರಣರಾದ ದೀಪಾ ಫಡ್ಕೆ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ವಂದನೆಗಳು.